ಇದು ಶಿವರಾಮ್ ಕಾರಂತ್ ಹೊಸ ರೋಡ್ ಇದು. ಇದು ಹಳೆ ವಿಲೇಜ್ ರೋಡ್, 30 ಫೀಟ್ ರೋಡ್ ಇತ್ತು ಇದು. 30 ಫೀಟ್ ರೋಡು. ಹಿಂಗೆ ಸ್ಟ್ರೈಟ್ ಹೋದ್ರೆ ಚಿಕ್ಕಬಳ್ಳಾಪುರ ಕರೆಕ್ಟ್ ಆಗುತ್ತೆ. ಚಿಕ್ಕಬಳ್ಳಾಪುರ, ಕಾಲ್ತಮ್ಮನಹಳ್ಳಿ, ಸೋಮಶೆಟ್ಟಹಳ್ಳಿ ಎಲ್ಲ ಕರೆಕ್ಟ್ ಆಗುತ್ತೆ. ಹಳೆ ವಿಲೇಜ್ ರೋಡ್ ಇದು. ಇದು ಇಲ್ಲಿ ಹೊಸ ರೋಡ್ ಮಾಡ್ತಿದ್ದಾರೆ, 100 ಅಡಿ ರೋಡ್ ಮಾಡ್ತಿದ್ದಾರೆ. ಇದು ಹೊಸ ರೋಡ್ ಇದು. ಕರೆಕ್ಟ್, ಹಂಗೆ ಬೋಲ್ಡ್ ಹತ್ರ. ಇದು 100 ಅಡಿ ರೋಡು. ಇದೆಲ್ಲ ವಿಲೇಜ್ ಇತ್ತು ಇಲ್ಲಿ, ಗುಣಿಯಾಗ್ರಹಾರ ವಿಲೇಜು. ಡೆಮ್ಲಿಷ್ ಮಾಡಬಾರ್ದು ಅಂತ ಸಪ್ರೇಟಾಗಿ ರೋಡ್ ಮಾಡ್ಕೊಂಡು ಮಾಡಿದ್ದಾರೆ ಇಲ್ಲಿ. ಸಪ್ರೇಟ್ ರೋಡ್ ಇದು. ಇದು ಹಳೆ ವಿಲೇಜ್ ರೋಡ್ ಇದು. ಏನು CA property ಮಾಡ್ಕೊಂಡವ್ರೆ ಅನ್ನೋದು ಅಲರ್ಟ್ ಆಗುತ್ತೆ ಟ್ರಸ್ಟ್ಗಳಿಗೆ. ಇದೆಲ್ಲ ಹಳೆ ವಿಲೇಜ್, ಇದೆಲ್ಲ ಹಳೆ ವಿಲೇಜ್ಗಳು ನೋಡಿ. ಇವೆಲ್ಲ 30 ಫೀಟ್ ರೋಡು. ಮಾಮೂಲಿ ಟೈಮಲ್ಲಾದರೆ ಫುಲ್ ಟ್ರಾಫಿಕ್ ಆಗುತ್ತೆ ಬೆಳಗ್ಗೆ ಹೊತ್ತು. ನೋಡಿ, ಗುಣಿಯಾಗ್ರಹಾರ ಲೇಔಟ್ ಇದು. ಹಾಂ, ಇವೆಲ್ಲ ಗುಣಿಯಾಗ್ರಹಾರ ಲೇಔಟು. ಗುಣಿಯಾಗ್ರಹಾರ ವಿಲೇಜ್ ತೋರಿಸ್ತೀವಿ ಬನ್ನಿ ಈಗ. ಆಗಿನ ಕಾಲದಲ್ಲೆಲ್ಲ 100 ವರ್ಷ, 100 ವರ್ಷ 50 ವರ್ಷದಿಂದಲೇ 30 ಫೀಟ್ ರೋಡ್ಗಳು ಇರ್ತವೆ. ಈಗೆಲ್ಲ ರೋಡ್ ಚೇಂಜ್ ಆಗಿರ್ತವೆ. ಇದೆಲ್ಲ ಹಳೆ ವಿಲೇಜ್ಗಳು ನೋಡಿ, ಹಳೆಯ ಮನೆಗಳು ವಿಲೇಜ್ಗಳಲ್ಲಿ. ಎಲ್ಲ ಹೊಸದಾಗೆಲ್ಲ ದುಡ್ಡು ಕಾಸು ಬಂದಮೇಲೆ ಹೊಡೆದಾಕಿ ಒಳ್ಳೊಳ್ಳೆ ಮನೆ ಕಟ್ಕೊತಾರೆ ರೈತರುಗಳೆಲ್ಲ. ಲೆಫ್ಟ್ ಹೋದ್ರೆ ಚಿಕ್ಕಬಳ್ಳಾಪುರ ತುಮಕೂರು ರೋಡ್ ಕರೆಕ್ಟ್ ಆಗುತ್ತೆ ಈ ರೋಡ್ ಇದು. ತುಮಕೂರು ರೋಡ್ ಕರೆಕ್ಟ್ ಆಗುತ್ತೆ ರೋಡ್ ಇದು. ಇದು ಗುಣಿಯಾಗ್ರಹಾರ ವಿಲೇಜ್ ರೋಡ್ ಇದು.
ಅಲ್ಲಾಗಿ ರೋಡ್ ತೋರಿಸಿದ್ದು ಇಲ್ಲಿ ಬರುತ್ತೆ ರೋಡ್ ಅದು. ಇಲ್ಲಿ ಕರೆಕ್ಟ್ ಆಗುತ್ತೆ ರೋಡ್ ಅದು. ಇಲ್ಲಿ ಬರುತ್ತೆ ಸ್ಲೋ ಸ್ಲೋ ಸ್ಲೋ. ಹ್ಞೂ, ಇಲ್ಲಿ ಕರೆಕ್ಟ್ ಆಗುತ್ತೆ ರೋಡ್ ಅದು. ನೋಡಿ ರೋಡು ಇಲ್ಲಿ ದೊಡ್ಡ ಕಾಂಪೌಂಡ್ ಇತ್ತು ಸ್ಕೂಲ್ದು, ಎಲ್ಲ ರೋಡ್ ಅಗಲ ಆಗುತ್ತೆ ಅಂತ ಡೆಮೊಲಿಷ್ ಮಾಡಿಬಿಟ್ಟಿದ್ದಾರೆಲ್ಲ. ಅಶೋಕ ಪಬ್ಲಿಕ್ ಸ್ಕೂಲ್ ಅಂತ ಇದೆ ಹೆಸರು. ಹಳೆ village road 30 feet road ಇದು. ಈಗ ಇದು 100 ರೋಡ್ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇದನ್ನೇ. ನೋಡಿ ಲೆಫ್ಟ್ ಸೈಡು ಹೋಗುತ್ತೆ, ಇದು 15 ಅಡಿ ಹೋಗುತ್ತೆ ರೋಡ್ ಇದು. ಮನೆ ಬಿಲ್ಡಿಂಗ್ ಮನೆ ಮಾರ್ಕ್ ಮಾಡಿಬಿಟ್ಟಿದ್ದಾರೆ ಅಲ್ಲಿ. ಮಾಡು ಇಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಅದು. ಈಗ ಬಂದು ಈಗ ಓಕೆ ಸ್ಟ್ರೈಟ್. ಇದು ಶಿವರಾಮ್ ಕಾರಂತ ಹೋಗೋಕ್ಕೆ ಅಪ್ರೋಚ್ ರೋಡ್ ಇದು. 100 ಅಡಿ ರೋಡ್ ಇದು. ಇವತ್ತು ನಾವು ಗುಣಿಯಾಗ್ರಹಾರ ಹಳೆ village road 30 feet road ಇದು. ಟ್ಯಾಂಕ್ ಎಲ್ಲ ಕಟ್ಕೊಂಡಿದ್ದಾರೆ. ಗೋಲ್ಡ್ ಇತ್ತಾರೆ ಅಲ್ಲಿ. ಇದು ಗುಣಿಯಾಗ್ರಹಾರ ಹಳೆ ವಿಲೇಜ್ ರೋಡು. ಇದು 60 ಫೀಟ್ ರೋಡ್ ಮಾಡ್ತಿದ್ದಾರೆ. ಇದು 30 ಫೀಟ್ ರೋಡು, ಇದು 60 ಫೀಟ್ ರೋಡು. ಇದೆ ದೇವಸ್ಥಾನ ತೋರಿಸ್ತಾನೆ ನೋಡಿ. ಇದೇ ಗುಣಿಯಾಗ್ರಹಾರ ವಿಲೇಜ್.
ಹಳೆ ವಿಲೇಜ್ ಇದೆಲ್ಲ, ಹಳೆ ವಿಲೇಜ್ 30 ಫೀಟ್ ರೋಡ್ ಇದು. ಜಾಗ ಬಿಟ್ಟು ಕಟ್ಕೊಂಡ್ಬಿಟ್ಟಿದ್ದಾರೆ 60 ಫೀಟ್ ರೋಡ್ಗೆ. ರೋಡ್ ಅಗಲ ಆಗುತ್ತೆ ಅಂದ್ಬಿಟ್ಟು ಅವರು. ಇವಾಗ ಇದು 60 ಫೀಟ್ ರೋಡ್ ಆಗುತ್ತೆ. ಹಳೆ ವಿಲೇಜ್ 30 ಫೀಟ್ ರೋಡ್ ಇತ್ತು, ರೋಡ್ ಅಗಲ ಮಾಡ್ತಾರೆ. ಹಳೆ ವಿಲೇಜ್ 30 ಫೀಟ್ ರೋಡ್ ಇತ್ತಿದ್ದು. ಗುಣಿಯಾಗ ಕಾಲ್ತಮ್ಮಳ್ಳಿ ಬೇಲ್ಕೆರೆಗೆ ಹೋಗ್ತಾ ಇತ್ತು ರೋಡ್, ಹಳೆ ವಿಲೇಜ್ ರೋಡು. ಇದು 60 ಫೀಟ್ ರೋಡ್ ಮಾಡ್ತಾರೆ. ಅದೆಲ್ಲ ಮಾಡ್ಕೊಂಡು ಬರ್ತಾಯಿದ್ದಾರೆ ಬಿಡಿ ಅವರು. ಮಾರ್ಕ್ ಮಾಡಿಬಿಡಿ ನೋಡಿ, 5.2 ಮೀಟ್ರ್ ಮಾರ್ಕ್ ಆಗಿದೆ ಇದು. ಹ್ಞೂ ಲೇಔಟ್ 5 ಮೀಟ್ರ್, 4 ಮೀಟ್ರು, ಅದು 4 ಮೀಟ್ರು. ಇಲ್ಲಿ ನೋಡಿ, ರೋಡ್ ಈಗ ಕನೆಕ್ಟ್ ಮಾಡ್ತಾರೆ ಈಗ. ಇದು 60 ಫೀಟ್ ರೋಡ್ ಇದು. ಇಷ್ಟು ಅಗಲ ಆಗುತ್ತೆ ರೋಡ್ ಇವಾಗ. ಹಳೆ ವಿಲೇಜ್ ರೋಡ್ ಇತ್ತು, ಇದು ಹೊಸ ರೋಡ್ ಹಿಂಗೆ ಮಾಡ್ತಿದ್ದಾರೆ ಈಗ. ನೋಡಿ, ದೊಡ್ಡ ಸರ್ಕಲ್ ಆಗುತ್ತೆ ಇದು. ಎಲ್ಲ ಮುಂದೆ ಟ್ರಾಫಿಕ್ ಕಮ್ಮಿ ಆಗಲಿ ಅಂತ ರೋಡ್ಗಳು ಮಾಡ್ತಾಯಿದ್ದಾರೆ. ನೋಡಿ, ಇದು ಬರ್ತಾ ಇರೋದು ಯಲಹಂಕದಿಂದ ಬರ್ತಾ ರೋಡ್ ಇದು. ಯಲಹಂಕದಿಂದ ಬರ್ತಾ ಇತ್ತು ರೋಡ್ ಇದು. ಇದು ಲೆಫ್ಟ್ ಹೋಗೋದು ತುಮಕೂರು ರೋಡು, ಚಿಕ್ಕಬಳ್ಳಾಪುರ ಕರೆಕ್ಟ್ ಆಗುತ್ತೆ ರೋಡ್ ಇದು. ಹೊಸ ರೋಡ್ ನೋಡಿ, ರೋಡ್ ಮಾಡ್ತಾ ಇದ್ದಾರೆ. ಇದು ಶಿವರಾಮ್ ಕಾರಂತ್ ಲೇಔಟ್. ಯಾಕಂದರೆ ವಿಲೇಜ್ ಇತ್ತು ಅಂತ ಮನೆಗಳು ಇದೆ, ಲೇಔಟ್ ಚೆನ್ನಾಗಿದೆ. ಅವಾಗ ನಾವು ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ ಈ ಜಾಗದಲ್ಲಿ. ಇದು ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹಿಂಗೆ ಬಂದ್ವಿ ವಿಲೇಜ್ ರೋಡಲ್ಲಿ. ಇಲ್ಲಿ ಬರುತ್ತೆ ಗೌರ್ಮೆಂಟ್ ಸ್ಕೂಲು, ಇದು ಗೌರ್ಮೆಂಟ್ ಸ್ಕೂಲು. ಹಿಂಗೆ ಹೋಗಿ ನೋಡಿ, ಅಶೋಕ ಇಲ್ಲಿ ಬರುತ್ತೆ ನೋಡಿ, ಅಶೋಕ ಸ್ಕೂಲು ಇದೆ. ಅಶೋಕ ಸ್ಕೂಲ್ ಇದು. ಆಮೇಲೆ ಚಿಕ್ಕದೊಂದು ಕ್ರಿಕೆಟ್ ಗ್ರೌಂಡ್ ಬೇರೆ ಇದೆ ಇಲ್ಲಿ. ಇದೇ ಅಶೋಕ ಸ್ಕೂಲ್ ಇದು. ಇದೇ ಗುಣಿಯಾಗ್ರ ಹಳೆ ವಿಲೇಜ್ ರೋಡ್ ಇದು, 30 ಫೀಟ್ ರೋಡು. ಈಗ ಬಂದು ಇದೆಲ್ಲ ಗುಣಿಯಾಗ್ರ ವಿಲೇಜು ಲೇಔಟ್ ಎಲ್ಲ ಮಾಡಿದ್ದಾರೆ. ಈಗ ನಾವು ಇಲ್ಲಿ ಈ ಪ್ಲೇಸಲ್ಲಿ ಇದ್ದೀವಿ ನಾವೀಗ. ಇದೇ ಪ್ಲೇಸು, ಇದೇ ಪ್ಲೇಸ್. ಈಗ ಇದು ಹೊಸ ರೋಡ್ ಮಾಡ್ತಿದ್ದಾರೆ ಈಗ. 100 ಅಡಿ ರೋಡ್ ಇದು. ತೋರಿಸ್ತೀವಿ ಈಗ ಮ್ಯಾಪ್ ನೋಡಿ. ಇದೇ ನೋಡಿ, 100 ಅಡಿ ರೋಡ್ ಇದು. ಇದು ಮುಂದಕ್ಕೆ ಹೋಗೋದು ಚಿಕ್ಕಬಳ್ಳಾಪುರ ಕನೆಕ್ಟ್ ಆಗುತ್ತೆ ರೋಡ್ ಇದು. ಚಿಕ್ಕಬಳ್ಳಾಪುರಗೆ, ಚಿಕ್ಕಬಳ್ಳಾಪುರ ತುಮಕೂರು ಕನೆಕ್ಟ್ ಆಗುತ್ತೆ. ಯಲಹಂಕ, ಅಟ್ಟೂರು ಲೇಔಟು, MS Palya. Traffic ಕಮ್ಮಿ ಆಗಲಿ ಅಂತ ಇದು ಸಪ್ರೇಟಾಗಿ ಹೊಸ ರೋಡ್ ಮಾಡ್ತಿದ್ದಾರೆ ಫ್ಯೂಚರ್ ಪರ್ಪಸ್ಗೆ. 100 ಅಡಿ ರೋಡ್ ಇದು. ಬೇರೆ BDA plan ತೋರಿಸ್ತೀನಿ, ಗೊತ್ತಾಗುತ್ತೆ ನಿಮ್ಗೆ ಅವಾಗ ನೀಟಾಗಿ. ನೋಡಿ, ಇದು ಗುಣಿಯಾಗ್ರಹಾರ. ಇದು ಶಿವರಾಮ್ ಕಾರಂತ್ ಲೇಔಟ್ಗೆ 300 ಎಕರೆ ಅಕ್ವಿಷನ್ ಆಗಿದೆ ಈ ಲೇಔಟ್ಗೆ. ಶಿವರಾಮ್ ಕಾರಂತ್ ಲೇಔಟ್ಗೆ 300 ಎಕರೆ ಆಗಿದೆ ಇದು ಟೋಟಲಿ. ಇದು ಹಳೆಯ ವಿಲೇಜ್ ಇದು. 300 ಎಕರೆ ಅಕ್ವಿಷನ್ ಆಗಿದೆ ಇದು ಗುಣಿಯಾಗ್ರಹಾರ ವಿಲೇಜ್. ನೋಡಿ, ಇಲ್ಲಿ ಲೇಔಟ್ ಮಾಡಿದ್ದಾರೆ ಇದು ಶಿವರಾಮ್ ಕಾರಂತ್ BDA. ಆ ಕಡೆಲ್ಲ ಸ್ವಲ್ಪ ಇದಿತ್ತು, ಶೆಡ್ಗಳು ಮನೆಯಲ್ಲಿ ಕಟ್ಕೊಂಡಿದ್ರು. ಇಲ್ಲಿ ಲೇಔಟ್ ಇದೆಲ್ಲ BDA layout. ಇವೆಲ್ಲ BDA layout. ಇದು ಶಿವರಾಮ್ ಕಾರಂತ್ ಲೇಔಟು. ಟೋಟಲ್ 17 ವಿಲೇಜ್ ಅಕ್ವಿಷನ್ ಮಾಡಿದ್ದಾರೆ. 17 ವಿಲೇಜಲ್ಲಿ ಇವತ್ತು ಮಾಡಿರೋದು ನಾವು ಗುಣಿಯಾಗ್ರಹಾರ ವಿಲೇಜ್ ಅಂತ. ಈ ಪಾಯಿಂಟೇ ಬರುತ್ತೆ ಅದು. ನಾವು ತೋರಿಸೋದು ರೋಡದು. ಈಗ ಬಂದು ಈಗ ಹೋಗಿ ನಾವು ಈ ಪಾಯಿಂಟಲ್ಲಿ ಇದ್ದೀವಿ ಈಗ. ಇದೇ ಪಾಯಿಂಟ್ ಇದು. ಚಿಕ್ಕಬಳ್ಳಾಪುರದಿಂದ ಬರ್ತಾ ರೋಡ್ ಇದು. ಹಿಂಗೆ ಹೋಗಿ ಯಲಹಂಕ ಕನೆಕ್ಟ್ ಆಗುತ್ತೆ. ಹಿಂಗೆ ರೈಟ್ಗೆ ಹೋಗಿ ಯಲಹಂಕ ಹೋಗುತ್ತೆ. ಇದೆಲ್ಲ ಯಲಹಂಕ ಅಟ್ಟೂರು ಲೇಔಟ್ ಕಡೆ ಇದೆಲ್ಲ. 100 ಅಡಿ ರೋಡ್ ಇದು. ಇದು ನೋಡಿ, ಹಿಂಗೆ ಬಂದು ಈ ಪಾಯಿಂಟಲ್ಲಿ ಇದ್ದೀವಿ ನಾವೀಗ. ಇಲ್ಲಿದ್ದೀವಿ ಈಗ.